ನಮ್ಮ ಬಿ ಎಂ ಪಬ್ಲಿಕ್ ಶಾಲೆ ಯಾವ ರಾಜಕಾರಣಿಗಳನ್ನು ಈ ಕಾಂಪೌಂಡ್ ಒಳಗಡೆ ನೀವು ಸೇರ್ಸಕ್ ಹೋಗ್ಬೇಡಿ. ನನ್ನ ಫೀಸು ಒಂದೂವರೆ ಲಕ್ಷ ರೂಪಾಯಿ, ಇಲ್ಲಿ ನಲವತ್ತು ಲಕ್ಷಕ್ಕೆ ನಲವತ್ತೈದು ಸಾವಿರ ರೂಪಾಯಿಗೆ ಕೊಡ್ತೀನಿ ಅಂತ ಅವರು ಧೈರ್ಯ ಮಾಡಿ ಮುಂದಕ್ಕೆ ಬಂದಿದ್ದಾರೆ.
ಮತ್ತೆಂದೂ ಮರೆಯದ, ಇನ್ ಮತ್ತೆ ಇಂಥ ದಿನ ಬರೋದಿಲ್ಲ, ಇನ್ನು ಬಂದೂ ಇಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಒಂದು ಸಾಕ್ಷಿ ಗುಡ್ಡೆ ಇರಬೇಕು ಅಂತ ಹೇಳ್ತಾ ಹೋಗ್ತಾರೆ.
ಮಳವಳ್ಳಿಯ ಶೆಟ್ಟಿಹಳ್ಳಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಬಿಎಂ ಪಬ್ಲಿಕ್ ಶಾಲಾ ಆಡಳಿತ ಹಾಗೂ ತರಗತಿ ಕೊಠಡಿ ಕಟ್ಟಡವನ್ನು ಉಪಮುಖ್ಯಮಂತ್ರಿ DK Shivakumar ಅವರು ಭಾನುವಾರ ಉದ್ಘಾಟಿಸಿದರು. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇದಕ್ಕೂ ಮುಂಚಿತವಾಗಿ ಶಾಲಾ ಆವರಣದಲ್ಲಿ ನಿರ್ಮಾಣವಾಗಿರುವ ಸಾಯಿಬಾಬಾ ದೇವಾಲಯವನ್ನು ಲೋಕಾರ್ಪಣೆಗೊಳಿಸಿದರು. ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಈ ವರ್ಷ ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಪ್ರಾರ್ಥಿಸಿದರು.
ನಮ್ಮ ಬಿ ಎಂ ಪಬ್ಲಿಕ್ ಶಾಲೆ ಇಲ್ಲಿ ಒಂದು ಸಿ ಬಿ ಎಸ್ ಸಿ ಇವತ್ತು ನಮ್ಮ ಮಕ್ಕಳು ಯಾರು ಗ್ಲೋಬಲ್ ಮಟ್ಟಕ್ಕೆ ಇವತ್ತು ಕಾಂಪೀಟ್ ಮಾಡಬೇಕು. ನೀವು ಮಳ್ಳಳ್ಳಿ ಮಳವಳ್ಳಿ ಹೋದ್ರಿ, ಮದ್ದೂರಲ್ಲಿ ಹೋದ್ರಿ, ಕಾಳಮುದ್ದೂರಲ್ಲಿ ಕಾಳಮದ್ದೂರಲ್ಲಿ ಹೋದ್ರಿ, ಬೆಂಗಳೂರಲ್ಲಿ ಹೋದ್ರಿ ಅಂತ ಯಾರು ಕೇಳುದಿಲ್ಲ. ನಿಮ್ಮ ಮಾರ್ಕ್ಸು, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಕೂಡ ಈಗ ಒಂದು ಭಾರತದ ಮಟ್ಟದಲ್ಲೇ ಇವತ್ತು ನಿಮ್ಮ C B S C school ಅಂತಂದ್ರೆ ಇಡೀ ಇಂಡಿಯಾನೇ ನಿಮಗೆ ಕಾಂಪಿಟೇಷನ್ ಅಲ್ಲಿ ಇರ್ತದೆ. ಅಂತ ಸಂದರ್ಭದಲ್ಲಿ ನಿಮ್ ಮಕ್ಕಳ ಸಹ ಎಲ್ಲ ರೈತರ ಮಕ್ಕಳು ಕೂಡ ಏನಪ್ಪಾ ಅಂದ್ರೆ, ಅಯ್ಯೋ ನಮ್ಮಂಗೆ ಕಷ್ಟಪಡೋದು ಬೇಡ, ನಾವು ಕೂಡ ಒಂದು ಒಳ್ಳೆ ವಿದ್ಯಾಭ್ಯಾಸ ನಮ್ಮ ಮಕ್ಳಿಗೆ ಕಳ್ಸೋಣ ಅಂತ ಹೇಳಿ ಎಲ್ಲರೂ ನಿಮ್ಮೆಲ್ಲರೂ ಕೂಡ ಆಸೆ ಇದೆಯೋ ಕೂಡ ನಮ್ಗೆ ಅರಿವಿದೆ. ನಾನು ರಾಮಕೃಷ್ಣ ಅವ್ರಿಗೆ ಮತ್ತು ಶಂಕರಲಿಂಗೇಗೌಡರಿಗೆ ನಾನು ಕಿವಿ ಮಾತು ಅಂದ್ರೆ, ಯಾವ ರಾಜಕಾರಣಿಗಳನ್ನು ಈ ಕಾಂಪೌಂಡ್ ಒಳಗಡೆ ನೀವು ಸೇರ್ಸಕ್ ಹೋಗ್ಬೇಡಿ. ಯಾರನ್ನು ಸೇರಿಸಿ, ಯಾರಿಗೂ ಫೀಸ್ ಕಡಿಮೆ ಮಾಡಿ, ರೆಕಮೆಂಡೇಶನ್ ತಗೊಳ್ಳೋದು ಯಾವುದು ಮಾಡಬಾರ್ದು. ನಿಮ್ ಸಂಸ್ಥೆಗೆ ಏನಾದ್ರು ಒಳ್ಳೇದಾಗಬೇಕಂದ್ರೆ ಈ ರಾಜಕೀಯದವರು ದಳದವನಾಗ್ಲಿ, ಕಾಂಗ್ರೆಸ್ ಅವನಾಗ್ಲಿ, ಬಿಜೆಪಿಯವನಾಗ್ಲಿ, ರೈತ ಸಂಘದವನಾಗ್ಲಿ, ಈ ಕಾಂಪೌಂಡ್ ಇಂದ ಹೊರಗಡೆ ಇಟ್ಟರೆ ಮಾತ್ರ ನಿಮ್ಮ ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ಬರ್ತದೆ. ಸೊ ಹಾಗೆ ಕ್ವಾಲಿಟಿ ಎಜುಕೇಶನ್ಗೆ ಕೊಡಬೇಕು. ನನಗೆ ಯಾರೋ ಹಿಂದೆ ನನ್ಗೆ ಯಾರೋ ನನ್ನ ಅಡ್ವೈಸರ್ ಇದ್ದ ಅವನು ಮಾತು ಹೇಳ್ಕೊಡ್ತಾನೆ ನನಗೆ, ರೂಪ ರಪ ಹಾಪ ಹಾರಿಸದ ದಾಯಾದಿ ದಕ್ಕಿಸದ, ಅಗ್ನಿಯಲ್ಲಿ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತ. ಅಂದ್ರೆ ನೃಪನಪ್ಪ ಅಂದ್ರೆ ಈ ರಾಜ ಅವನಿಗೆ ಕಲಿಯಕ್ಕಾಗಲ್ವಂತೆ, ಇಲ್ಲ ದಾಯಾದಿರೋ ದಕ್ಸಕ್ಕಾಗಲ್ವಂತೆ, ಇಲ್ಲ ನೀರಿನಲ್ಲೂ ನೆಲೆಸಕ್ಕಾಗಲ್ವಂತೆ, ಅಗ್ನಿಲೂ ಸುಡಕ್ಕಾಗಲ್ವಂತೆ, ಆ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತೇಳಿ. ಹಂಗೆ ಇವತ್ತು ರಾಮಕೃಷ್ಣ ಮತ್ತು ಅವರ ತಂಡದವರು ಇಲ್ಲಿ ಒಂದು ದೊಡ್ಡ ಆ, ಅವರ ಅವ್ರ ಮಟ್ಟಕ್ಕೆ ಇದು ಬಹಳ ದೊಡ್ಡದು, ಆ, ಬಹಳ ಒಂದು ದೊಡ್ಡ ಸಂಸ್ಥೆಯನ್ನ ಈ ಒಂದು ಮಳವಳ್ಳಿಗೆ ನನ್ನ ಹುಟ್ಟೂರಿನಲ್ಲಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನು ವಿದ್ಯೆ ದಾನ ಮಾಡಬೇಕು ಅಂತೇಳಿ ಬಹಳ ಕಡಿಮೆ. ನಾನು ಬೆಂಗಳೂರಲ್ಲಿ ಸ್ಕೂಲ್ ನಡೆಸ್ತಾ ಇದ್ದೀನಿ. ನನ್ ನನ್ನ ಫೀಸು ಇದೇ C B S C syllabus, ನನ್ನ ಫೀಸು ಒಂದೂವರೆ ಲಕ್ಷ ರೂಪಾಯಿ. ಇಲ್ಲಿ ನಲವತ್ತು ಲಕ್ಷಕ್ಕೆ ನಲವತ್ತೈದು ಸಾವಿರ ರೂಪಾಯಿಗೆ ಕೊಡ್ತೀನಿ ಅಂತ ಅವರು ಧೈರ್ಯ ಮಾಡಿ ಮುಂದಕ್ಕೆ ಬಂದಿದ್ದಾರೆ. ಒಳ್ಳೇದಾಗ್ಲಿ. ನನ್ನ ಕೈಲೂ ಕೂಡ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು ನಾನು ಕೊಡ್ತೇನೆ. ನಾನು ಇಪ್ಪತ್ತೈದು ವರ್ಷ ಒಂದು ಸಂಸ್ಥೆ ನಡೆಸಿ ಈಗ ನಮ್ಮ ಮಕ್ಕಳಿಗೆ ಬಿಟ್ಬಿಟ್ಟೆ, ನೀವೇ ನಡೆಸ್ಕೊಂಡು ಹೋಗಿ, ನನ್ನ ಕೈಲಿ ಟೈಮ್ ಇಲ್ಲ ಅಂತ ಹೇಳಿ ಈಗ ಬಿಟ್ಬಿಟ್ಟೆ. ಸೊ ಅವರಿಗೆಲ್ಲ ಜವಾಬ್ದಾರಿ ವಹಿಸಿದ್ದೀನಿ. ಸೊ ಒಳ್ಳೇದಾಗ್ಲಿ.
ಬಿಎಂ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕರಾದ ಎಂ ರಾಮಕೃಷ್ಣನ್ ಅವರು ಮಾತನಾಡಿ, ಸುಮಾರು ಇಪ್ಪತ್ತ್ಮೂರು ವರ್ಷದ ಕನಸು ಇಂದು ನನಸಾಗಿದೆ. ಈ ಕನಸು ನನಸು ಮಾಡಲು ನಾನು ಇಷ್ಟು ದಿನ ಹೋರಾಟ ನಡೆಸಿದ್ದೇನೆ ಎಂದರು. ನಮ್ಮ ತಂದೆಯವರು ಶಿಕ್ಷಕರಾಗಿದ್ದರು. ನಮ್ಮ ತಂದೆಯವರ ಕನಸು ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಬೇಕೆನ್ನುವ ಆಸೆ ಇತ್ತು. ಆ ಆಸೆಯನ್ನು ನಾನಿಂದು ಈಡೇರಿಸಿದ್ದೇನೆ ಎಂದರು. ನನ್ನ ಪ್ರತಿ ಹೆಜ್ಜೆಯಲ್ಲೂ ಶಿರಡಿ ಸಾಯಿಬಾಬಾ ಇರುವ ಕಾರಣ ನಾನು ಶಾಲಾ ಆವರಣದಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನವನ್ನು ನಿರ್ಮಿಸಿದ್ದೇನೆ ಎಂದರು.
ದಿನ ದಿನ
ಬಹಳ ಮಹತ್ವ
ದಿನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಏಕೆ ಅಂತಂದ್ರೆ
ನೋಡ್ಲಿಕ್ಕೆ ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ನಾನು ಕಾಯಬೇಕಾಯಿತು. ಏನಕ್ಕಪ್ಪ ಅಂತಂದ್ರೆ, ಎರಡ್ ಸಾವಿರದ ಎರಡರಲ್ಲಿ ನನ್ನ ಜೀವನದಲ್ಲಿ ಬಹಳ ಸು ಬಹಳ ನೋವಿನ ಸಂಗತಿ, ನೋವಿನ ದಿನಗಳವು. ಏಕೆ ಅಂತಂದ್ರೆ, ನಮ್ಮ ತಂದೆ ಎಂ ಎನ್ ಮಂಚೇಗೌಡರು ಅಂತೇಳಿ ಶಿಕ್ಷಕರಾಗಿದ್ರು. ಹಾಗೂ ನನ್ನ ಒಡ ಹುಟ್ಟ ಅಣ್ಣ ಒಬ್ಬರಿದ್ರು, ನಾಗಣ್ಣಗೌಡ ಅಂತೇಳಿ. ಇಬ್ಬರು ಎರಡು ಆ ವರ್ಷದ ಒಂದೇ ವರ್ಷದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾಗ್ತದೆ. ಆಗ ನನಗೆ ಬಹಳ ಆಘಾತ ಆಗ್ತದೆ, ತಡೆಯಲಾರಷ್ಟು ನೋವಾಗ್ತದೆ. ಆದ್ರೂ ಸಹ ದೈವ ಸಂಕಲ್ಪ, ಮಲೆ ಮಹದೇಶ್ವರನ ಒಂದು ಆಶೀರ್ವಾದ, ಶಿರಡಿ ಸಾಹೇಬರ ಒಂದು ಆಶೀರ್ವಾದ, ತಂದೆ ತಾಯಿಗಳ ಒಂದು ಒಂದು ಆಶೀರ್ವಾದದಿಂದ ಆ ಒಂದು ನೋವಿನಿಂದ ಪುಟಿದೇಳುವ ಶಕ್ತಿಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಅವತ್ತು.
ಗ್ರಾಮೀಣ ಸಚಿವರಾಗಿದ್ರು, ಅವರು ತುಂಬ್ತಾ ಹೋಗ್ತಾರೆ.
ಕಂಡಾಗ ಒಂದು ಶಬ್ದ ಮಾಡ್ತಾನೆ, ಅಂದ್ರೆ ಒಂದು ವಾಗ್ದಾನ ಸಂಕಲ್ಪ ಮಾಡ್ತಾನೆ, ನಮ್ಮ ಹಳ್ಳಿಯಲ್ಲಿ ನಮ್ಮ ತಂದೆ ಹೆಸರಲ್ಲಿ ಒಂದು ಸ್ಕೂಲ್ನ ಕಟ್ಟಬೇಕು ಅಂತ ಯೋಚನೆಯನ್ನು ಮಾಡ್ತಾ ಹೋಗ್ತಾನೆ. ಆ ಯೋಚನೆಯ ಫಲ ಇಪ್ಪತ್ಮೂರು ವರ್ಷಗಳ ನಂತರ ಕೈಗೊಡ್ತು. ಆದ್ರಿಂದ ಈ ದಿನವನ್ನ ನಾನು ಬಹಳ
ನನ್ನ ಜೀವನದಲ್ಲಿ ಮತ್ತೆಂದೂ ಮರೆಯದ, ಇನ್ ಮತ್ತೆ ಇಂಥ ದಿನ ಬರೋದಿಲ್ಲ, ಇನ್ನು ಬಂದೂ ಇಲ್ಲ. ಈ ದಿನ ಎಲ್ಲ ಮುಖಂಡರ ಮುಖ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಎಲ್ಲ ಹಿರಿಯರ, ಎಲ್ಲ ನನ್ನ ಬಂಧುಗಳಿದ್ದೀರಾ, ಇಂಟ್ರೆಸ್ಟ್ ಇದ್ದೀರಾ, ಹಿತೈಷಿಗಳಿದ್ದೀರಾ, ಮಳವಳ್ಳಿಯ ನಾಗರಿಕರಿದ್ದೀರಾ, ನಿಮ್ಮೆಲ್ಲರ ಮುಂದೆ ಈ ಒಂದು ಶಾಲೆಯನ್ನ ನಮ್ಮ ಹಳ್ಳಿಯ ಜನಕ್ಕೆ ತೆರೆ ತೆರೆದಿಡುವ ದಿನ ಬಂದಿದೆ. ನಮ್ಮ ತಂದೆಗೆ ಏನು ಅವತ್ತು ನಾನು ಸಂಕಲ್ಪ ಮಾಡಿದ್ನೋ, ವಾಗ್ದಾನ ಕೊಟ್ಟಿದ್ನೋ, ಆ ದಿನವನ್ನ ಇವತ್ತು ನಾನು ನೋಡ್ತಾ ಇದ್ದೇನೆ. ನಿಮ್ಮೆಲ್ಲರ ನೀವೆಲ್ಲರೂ ಅದಕ್ಕೆ ಸಾಕ್ಷಿಯಾಗಿದ್ದೀರಾ. ಈ ಒಂದು ಸಾಹೇಬರು ಯಾವಾಗಲೂ ಹೇಳ್ತಾ ಇರ್ತಾರೆ, ಸಾಕ್ಷಿ ಗುಡ್ಡೆ ಇರಬೇಕು ಜೀವನದಲ್ಲಿ, ಮನುಷ್ಯ ಹುಟ್ಟಿದ ಮೇಲೆ ಒಂದು ಸಾಕ್ಷಿ ಗುಡ್ಡೆ ಇರಬೇಕು ಅಂತ ಹೇಳ್ತಾ ಹೋಗ್ತಾರೆ. ಅದು ನಮ್ಮ ಸಾಹೇಬರು ಹೇಳ್ತಕ್ಕಂಥ ವಿಚಾರಗಳು ನನಗೆ ಯಾವಾಗ ನೆನಪಿಗೆ ಬರ್ತಾ ಇರ್ತದೆ. ಆ ಒಂದು ಸಾಕ್ಷಿ ಗುಡ್ಡೆಯನ್ನು ನಾನು ನನ್ನ ಹಳ್ಳಿಯಲ್ಲೇ ಕಟ್ಟಬೇಕು, ನನ್ನ ಗ್ರಾಮದಲ್ಲೇ ಕಟ್ಟಬೇಕು, ನಾನು ಹುಟ್ಟರಲ್ಲೇ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೆ. ಆ ಸಂಕಲ್ಪ ಫಲ ಇವತ್ತು ಇದಾಗಿದೆ. ಇದಕ್ಕೆ ಸಾಕಷ್ಟು ಜನ ಕೈ ಜೋಡಿಸಿದ್ದಾರೆ. ಅದ್ರಲ್ಲಿ ಮೊದಲನೇದಾಗಿ ನಮ್ಮ ಇವತ್ತು ಏನು ನಮ್ಮ ಮುಂದೆ ಇವತ್ತು ಶಾಲೆಯನ್ನು ಉದ್ಘಾಟಿಸಿ ಇದು ಮುಖ್ಯ ಅತಿಥಿಗಳಾಗಿ ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದರು DK Shivakumar ಸಾಹೇಬರು. ಅವರು ನನಗೆ ಶಕ್ತಿಯನ್ನು ತುಂಬುತ್ತಾ ಹೋಗ್ತಾರೆ. ಯಾಕೆಂತಂದ್ರೆ ಎರಡ್ ಸಾವಿರದ ಎರಡರಲ್ಲಿ ನಾನು ತಂದೆ ತಿರ್ಕೊಂಡಾಗ, ಅಣ್ಣ ತಿರ್ಕೊಂಡಾಗ ನಾನು ಕಾರವಾರದಲ್ಲಿದ್ದೆ. ಶಂಕರಲಿಂಗೇಗೌಡ ಸಾಹೇಬರು ಇವತ್ತು ವೇದಿಕೆ ಕೂತಿದ್ದಾರೆ, ನಮ್ಮ ಸಂಸ್ಥೆಯ ಅಧ್ಯಕ್ಷರು. ಅವರು ನನಗೆ ಕಾರವಾರಕ್ಕೆ ಒಂದು ಕಮಿಷನರ್ ಆಗಿ, ಕೂಡ ಕಮಿಷನರ್ ಆಗಿ ನನಗೆ ಡೆಪ್ಯುಟೇಷನ್ ಕೊಡಿಸಿರ್ತಾರೆ. ಆ ಟೈಮಲ್ಲಿ ನನಗೆ ತಂದೆ ತಾಯಿಗಳು, ತಂದೆ ಮತ್ತೆ ಅಣ್ಣ ತಿರ್ಕೊಂಡಿದ್ದಾರೆ. ಆಗ ಡಿ ಕೆ ಸಾಹೇಬರು ನಗರಾಭಿವೃದ್ಧಿ ಸಚಿವರಾಗಿರ್ತಾರೆ. ಆವಾಗ ಅವ್ರ ಹತ್ರ ನಾನು ಸುಮಾರು ಕೇಳ್ಕೊಳ್ತಾನೆ, ಸರ್ ಈ ತರ ಇದೆ ಅಂತೇಳಿ. ಅವ್ರಿಗೆ ಸಂಬಂಧಿಕರು ಒಬ್ರಿದ್ರು, ಅವ್ರ ಮುಖಾಂತರ ಹೇಳ್ತಾನೆ, ಸರ್ ನನಗೆ ಬಹಳ ತೊಂದರೆ ಇದೆ, ದಯವಿಟ್ಟು ಸರ್ ಟ್ರಾನ್ಸ್ಫರ್ ಮಾಡ್ಕೊಡಿ, ಈ ಕಡೆ ಎಲ್ಲಾರು ಚಿಂತೆ ನನಗೆ ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾನೆ. ಆಗ ಅವ್ರು ಒಂದ್ಸಾರಿ ಸಾಹೇಬ್ರ ಹತ್ರ ಅವ್ರು ಹೋಗ್ತಾರೆ, ಹೀಗೆ ರಾಮಕೃಷ್ಣಗೆ ಟ್ರಾನ್ಸ್ಫರ್ ಬೇಕಂತೆ, ದಯವಿಟ್ಟು ಸ್ವಲ್ಪ ಮಾಡ್ಕೊಡಿ ಅಂತ ಹೇಳ್ತಾರೆ. ಅವನ ಮೇಲೆ ಬರ್ಲಿಕ್ಕೆ ಹೇಳು ಅಂತೇಳಿ ಅವ್ರ ಮನೇಲಿ ಕರ್ಸ್ಕೊಳ್ತಾರೆ. ಆಗ ಏನೋ ಎಲ್ಲಿದ್ಯಾ, ಏನ್ ಮಾಡ್ತಾ ಇದ್ಯಾ? ಸರ್ ಹಿಂಗಾಗಿದೆ ಸರ್, ಈ ತರ ಆಗ್ಬಿಟ್ಟಿದೆ, ತೊಂದರೆ ಆಗ್ಬಿಟ್ಟಿದೆ, ನನಗೆ ಅವಕಾಶ ಮಾಡ್ಕೊಡಿ ಅಂತ ಹೇಳಿದಾಗ, ಆಯ್ತು ಹೋಗು, ನಾನು ಸಹ ಹೆಲ್ಪ್ ಮಾಡ್ತೀನಿ ಹೋಗು ಅಂತೇಳಿ ಅವ್ರು ತಕ್ಷಣ ನಾನು ಎಲ್ಲಿ ಬೇಕು ಅಂತ ಕೇಳ್ತಾರೆ. ಸರ್ ತುಮಕೂರು, Mandya ಅಲ್ಲೆಲ್ಲ ಬೇರೆ ಕಡೆ ಕೊಡಿ ಸರ್, ಹತ್ರಕ್ಕೆ ಊರ್ಗೆ ಹತ್ರ ಆದ್ರೆ ಸಾಕು, ಅಲ್ಲಿ ಬೇಸಾಯ ಮಾಡ್ಕೊಂಡು ನನ್ನ ಮನೆಯನ್ನು ನೋಡ್ಕೊಂಡು ಹೋಗ್ತೀನಿ ಅಂತ. ಅವ್ರು ನನಗೆ ಆರ್ ಆರ್ ನಗರಕ್ಕೆ ಸಿ ಎಂ ಸಿ ಕಮಿಷನರ್ ಆಗಿ ನನ್ನ ಬೆನ್ನು ತಟ್ಟಿ ನನಗೆ ಅವತ್ತು ಹುದ್ದೆಯನ್ನು ನೀಡ್ತಾರೆ. ಅವತ್ತಿಂದ ಇವತ್ತವರೆಗೂ ಅವರ ಒಂದು ಸಹಕಾರ, ಅವರ ಒಂದು ಬೆಂಬಲ, ಕೆ ಪಿ ಟಿ ಸಿ ಅಲ್ಲಿ ಎಲ್ಲೇ ಕಡೆ ಹೋದ್ರು ಸಹ ಅವರ ಒಂದು ಸಹಕಾರ, ಮತ್ತೆ ನಮ್ಮ ಶಂಕರೇಗೌಡ ಸಾಹೇಬರು ಏನಿದ್ರು ಅವರ ಒಂದು ಒಂದು ಆಶೀರ್ವಾದದಿಂದ ನಾನು ಎಲ್ಲಾ ಕಡೆ ಕೆಲಸವನ್ನು ಮಾಡ್ಕೊಂಡ್ಬಿಡ್ತಾರೆ. ಮಾಡ್ಕೊಂಡು ಬಂದು ಕೊನೆಗೆ ನಿವೃತ್ತಿಯ ನಂತರಲ್ಲಿ ನಿವೃತ್ತಿ ನಂತರನೇ ನಾನು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಒಂದು ಒಂದು ಪಣ ಮಾಡ್ಕೊಡ್ತೇನೆ. ಅದ್ರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ರಿಟೈರ್ಡ್ ಆದೆ. ರಿಟೈರ್ಡ್ ಆದ ತಕ್ಷಣ ಅದೇ ನಾನು ಏನು ಯೋಚನೆ ಮಾಡಿದ್ದು ಆ ಯೋಚನೆಯಿಂದ ನಾನು ಕದಲಿಲ್ಲ. ಅದೇ ನನ್ನ ಗುರಿ ಏನಿಟ್ಟಿದ್ನೋ ಆ ಗುರಿಯನ್ನ ಬಿಡ್ಲಿಲ್ಲ, ಆ ಪಥವನ್ನು ಬಿಡ್ಲಿಲ್ಲ, ಮಾಡ್ಲೇಬೇಕು ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ನಾಲ್ಕು ತಾರೀಕು ಮೊದಲು ನನಗೆ ಇಲ್ಲಿ ಇರ್ಲಿಕ್ಕೆ ಊರ್ಲಿ ಬರ್ಲಿಕ್ಕೆ ಮನೆ ಅವಕಾಶ ಇರ್ಲಿಲ್ಲ, ಮನೆ ಇರ್ಲಿಲ್ಲ. ಅಲ್ಲಿ ಒಂದು ಶೆಡ್ ಹಾಕೊಂಡಿರ್ತಾನೆ, ಸುಮಾರು ಹದಿಮೂರು ವರ್ಷಗಳ ಕಾಲ ಒಂದು ಶೆಡ್ ಅಲ್ಲಿ ಇರ್ತಾನೆ. ಅಲ್ಲಿಂದ ಈ ಮನೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಮನೆಗೆ ಗುದ್ಲಿ ಪೂಜೆ ಮಾಡ್ತಾನೆ. ಅಲ್ಲಿಂದ ಇದುವರೆಗೆ ಮನೆ ಮುಗಿಸ್ದೆ, ಮಗನಿಂದ ಸ್ಕೂಲ್ ಮುಗಿಸ್ದೆ, ಸ್ಕೂಲಿಂದ ಶಿರ್ಡಿ ಸಾಹೇಬನ ಬಾಬಾನ ಒಂದು ಪ್ರತಿಷ್ಠಾಪನೆ ಮಾಡಬೇಕು, ದೇವಸ್ಥಾನ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡ್ತಾನೆ. ಅದ್ರ ಪ್ರಕಾರ ದೇವಸ್ಥಾನವನ್ನು ಸಹ ಕಟ್ತಾ ಹೋಗ್ತಾನೆ. ಹೀಗೆ ಪ್ರತಿಯೊಂದು ಆಯ್ತು. ಆಗ ಡಿ ಕೆ ಸಾಹೇಬರ, ಸರ್ ನೀವು ದಯಮಾಡಿ ಬರಬೇಕು ನನ್ನ ಸ್ಕೂಲ್ ಉದ್ಘಾಟನೆಗೆ ಅಂತ, ಖಂಡಿತವಾಗಿ ಬಂದೇ ಬರ್ತೀನಿ ಕಣ, ಎಲ್ಲೇ ಇರ್ಲಿ ನಾನು ಬಂದು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದ್ರ ಪ್ರಕಾರ ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನ ಹಾಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಹೋಗ್ತೇನೆ. ಎರಡನೇದಾಗು ನಮ್ಮ ಈ ಸ್ಥಳೀಯ ಶಾಸಕರು ಆದ ನರೇಂದ್ರ ಸ್ವಾಮಿ ಅವರಿಗೆ, ಸರ್ ಹಿಂಗೆ ಸ್ಕೂಲ್ ಮಾಡ್ತಾ ಇದ್ದಾನೆ, ಈ ರೋಡ್ ಆಗ್ಲಿಲ್ಲ, ಜನ ಬರ್ಲಿಕ್ಕೆ ಆಗ್ತಾ ಇಲ್ಲ, ಜನ ಬಂದು ಹೇಳ್ತಾರಪ್ಪ ಸ್ಕೂಲ್ ಕಟ್ತಾ ಇದೆ ಕಣೆ, ರೋಡೇ ಇಲ್ಲ ಅಂತೇಳಿ. ಅವರು ಖಂಡಿತ ಅಂತ ಹೇಳಿ ಖಂಡಿತ ಮಾಡ್ಕೊಡ್ತೀನಿ ಸರ್ ಅಂತೇಳಿ ಈ ರೋಡನ್ನು ಸಹ ಮಾಡ್ಕೊಡ್ತಾರೆ. ಮತ್ತೆ ಇವತ್ತು ಕಾರ್ಯಕ್ರಮಕ್ಕೆ ಅವರು ರೂವಾರಿಯಾಗಿ ಇದ್ದು ನಿಂತು ಎಲ್ಲರೂ ಸೇರಿಸಿ ಎಲ್ಲರ ಜೊತೆ ಮಾತನಾಡಿ, ನಾನು ಯಾವ ಟೈಮಲ್ಲಿ ಫೋನ್ ಮಾಡೋದು ಯಾವ ಟೈಮಲ್ಲಿ ಹೋದ್ರು ಅವ್ರಿಗೆ ಖಂಡಿತ ಕೂಡಿಸಿ ಮಾತಾಡಿ ನನಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಅವರು ಸಹ ನಾನು ಧನ್ಯವಾದ ಹೇಳ್ತಾ ಹೋಗ್ತೇನೆ.
ಇದೇ ಸಂದರ್ಭದಲ್ಲಿ ಜಿಟಿ ದೇವೇಗೌಡ ಅವರು ಮಾತನಾಡಿ, ಹಳ್ಳಿಗಾಡಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿರುವುದು ಸಂತಸದ ಸಂಗತಿ. ನಗರ ಪ್ರದೇಶಗಳಲ್ಲಿ ಹೇಗೆ ಎಲ್ಲ ಮಕ್ಕಳಿಗೂ ಶಿಕ್ಷಣ ಸಿಗುತ್ತದೆಯೋ ಹಾಗೆಯೂ ಕೂಡ ಗ್ರಾಮೀಣ ಮಕ್ಕಳಿಗೂ ಕೂಡ ಉನ್ನತ ಶಿಕ್ಷಣವನ್ನು ಒದಗಿಸುವ ನಿಟ್ಟಿನಲ್ಲಿ ಈ ಶಿಕ್ಷಣ ಸಂಸ್ಥೆಯನ್ನು ಉದ್ಘಾಟಿಸಿದ್ದಾರೆ ಎಂದರು.
ಮಳವಳ್ಳಿ ತಾಲೂಕು ಶೆಟ್ಟಳ್ಳಿ ಗ್ರಾಮದಲ್ಲಿ ಭಾಗ್ಯಮ್ಮ ಮಂಚೇಗೌಡರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ರಾಮಕೃಷ್ಣರವರು ಒಂದು ಶಿಕ್ಷಣ ಕ್ಷೇತ್ರವನ್ನು ಪ್ರಾರಂಭ ಹಳ್ಳಿಗಾಡಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು ಅಂತೇಳಿ ಏನು ಮಾಡಿದ್ದಾರೆ. ಅವರು ಸರ್ಕಾರಿ ಅಧಿಕಾರಿಯಾಗಿ ಬಹಳಷ್ಟು ವರ್ಷಗಳ ಸುದೀರ್ಘ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಅರವತ್ತು ವರ್ಷಗಳ ನಿವೃತ್ತಿ ನಂತರ ಅವರ ಕನಸು ನನ್ನ ಗ್ರಾಮ, ನನ್ನ ಹಳ್ಳಿ, ಹಳ್ಳಿಯ ಮಕ್ಕಳಿಗೆ ನಾನು ಶಿಕ್ಷಣವನ್ನು ಕೊಡಬೇಕು, ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಬೇಕು, ವಿದ್ಯಾವಂತರಾದರೆ ಮಾತ್ರನೇ ಈ ದೇಶದ ಪ್ರಗತಿಗೆ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರ ಸ್ವಂತ ಕಾಲ ಮೇಲೆ ನಿಲ್ಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಕನಸನ್ನು ಇಟ್ಕೊಂಡು ಕೇವಲ ಎರಡು ಎರಡೂವರೆ ವರ್ಷದಲ್ಲಿ ಐದು ವರ್ಷಗಳಲ್ಲಿ ಮಾಡದೇ ಇರ್ತಕ್ಕಂಥ ಒಂದು ಕೆಲಸವನ್ನು ಸತ್ಯ ಸಾಯಿಬಾಬಾ ರವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಒಂದು ದೇವಾಲಯವನ್ನು ಕೂಡ ನಿರ್ಮಿಸಿ, ಹಳ್ಳಿಯಲ್ಲಿರ್ತಕ್ಕಂಥ ತೊಟ್ಟಿ ಮನೆಯನ್ನು ಕೂಡ ನಿರ್ಮಾಣ ಮಾಡಿ ಶಾಲೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅವ್ರು ಎಷ್ಟು ಹಳ್ಳಿಯ ಬಗ್ಗೆ, ಹಳ್ಳಿಯ ಗ್ರಾಮೀಣದ ಗ್ರಾಮೀಣ ಮಕ್ಕಳ ಬಗ್ಗೆ, ಗ್ರಾಮೀಣ ಪ್ರದೇಶದ ಬಗ್ಗೆ, ತಂದೆ ತಾಯಿಯ ಬಗ್ಗೆ ಅಪಾರ ಗೌರವವನ್ನು ಇಟ್ಕೊಂಡು ಬೆಳೆದಿರ್ತಕ್ಕಂಥ ಶ್ರೀ ರಾಮಕೃಷ್ಣ ಅವರು ಮಾಡಿರ್ತಕ್ಕಂಥ ಈ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಬಂದು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ನನಗಾದರೂ ಕೂಡ ಅತ್ಯಂತ ಸಂತೋಷ ಆಗಿದೆ. ಹಳ್ಳಿಗಳ ಕಡೆ ಹಳ್ಳಿಯನ್ನು ಬಿಟ್ಟು ನಗರ ಪ್ರದೇಶವನ್ನು ಸೇರ್ತಾ ಇರ್ತಕ್ಕಂಥ ಈ ಒಂದು ಕಾಲದಲ್ಲಿ ನಗರ ಪ್ರದೇಶವನ್ನು ಬಿಟ್ಟು ಹಳ್ಳಿಯಲ್ಲೇ ಶಾಲೆಯನ್ನು ಕಟ್ಟಿ ನನ್ನ ಊರಲ್ಲೇ ನಾನು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತೇಳಿ ಇರ್ತಕ್ಕಂಥ ರಾಮಕೃಷ್ಣ ಅವರಿಗೆ ಭಾರತ ದೇಶದ ಒಂದು ಸಂಸ್ಕೃತಿ, ಒಂದು ಪರಂಪರೆ, ಹಳ್ಳಿಗಾಡಿನ ಅವ್ರ ತಂದೆ ತಾಯಿಯ ಮೇಲೆ ಅಪಾರವಾದಂಥ ಇಂದಿಗೂ ಕೂಡ ಭಕ್ತಿ, ಶ್ರದ್ಧೆ, ಗೌರವ ಇದೆಲ್ಲರೂ ಕೂಡ ಒಂದು ಆದರ್ಶ. ಅಂತ ಆದರ್ಶ ವ್ಯಕ್ತಿ ರಾಮಕೃಷ್ಣ ಅವರು ಇಷ್ಟೆಲ್ಲ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಸಂತೋಷ ಆಗ್ತದೆ. ಆ ಸತ್ಯ ಸಾಯಿ ಬಾಬನ ಆಶೀರ್ವಾದ, ಚಾಮುಂಡೇಶ್ವರಿ ಆಶೀರ್ವಾದ, ಅವ್ರ ತಂದೆ ತಾಯಿ ಆಶೀರ್ವಾದದಿಂದ ಯಶಸ್ವಿಯಾಗಿ ನಡೆಯುತ್ತೆ. ಎರಡು ವರ್ಷದಲ್ಲಿ ಏನು ನಿರ್ಮಾಣ ಮಾಡಿದ್ದಾರೆ, ಈ ರೀತಿ ಹತ್ತಾರು ಕಟ್ಟತಕ್ಕಂಥ ಶಕ್ತಿ, ಬೆಳೆಸ್ತಕ್ಕಂಥ ಶಕ್ತಿಯನ್ನ ಆ ದೇವರು ಕೊಡ್ತಾರೆ. ಅವ್ರಿಗೆ ಶುಭವಾಗಲಿ.
ಇನ್ನು ಇದೇ ಸಂದರ್ಭದಲ್ಲಿ ಮಳವಳ್ಳಿ ಶಾಸಕರಾಗಿರುವಂತಹ ಪಿಎಂ ನರೇಂದ್ರ ಸ್ವಾಮಿಯವರು ಮಾತನಾಡಿದರು.
ನಮ್ಮ ರಾಮಕೃಷ್ಣ ಅವರು ಮೊದಲನೇ ದಿನ ಇಲ್ಲಿ ನಾನು ಸ್ಕೂಲ್ ಪ್ರಾರಂಭ ಮಾಡ್ತೀನಿ ಅಂತಂದ್ರೆ ನನ್ನ ಚುನಾವಣೆ ಸಂದರ್ಭ ಇವ್ರು ಮಾಡ್ತಾರ, ಸುಮ್ಮನೆ ಏನೋ ಸುಳ್ಳು ಹೇಳ್ತಾರೆ ಅನ್ನೋ ಥರದಲ್ಲಿ ನನ್ನ ಭಾವನೆ ಇತ್ತು. ಆದ್ರೆ ಒಂದು ಮುಕ್ಕಾಲು ವರ್ಷದಲ್ಲಿ ಇಲ್ಲಿ ಒಂದ್ ರೀತಿಯಲ್ಲಿ ಏನೂ ಇಲ್ಲದೆ ಇರೋಂತಹ ಪ್ರದೇಶನ ಇಷ್ಟು ಅಚ್ಚುಕಟ್ಟಾಗಿ ಬದಲಾವಣೆ ಜೊತೆನಲ್ಲಿ ತನ್ನ ದುಡಿಮೆಯ ಬೆವರಿನ ಸಂಪಾದನೆಯನ್ನ ತಂದು ತನ್ನ ಗ್ರಾಮದಲ್ಲಿ ಶಿಕ್ಷಣಕ್ಕೆ ಮತ್ತು ಈ ಭಾಗದ ಭವಿಷ್ಯತ್ತನ್ನ ಬರಿತಾ ಇರೋದಕ್ಕೆ ನಾನು ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಅವರಿಗೆ ಭಗವಂತ ಎಲ್ಲಾ ರೀತಿಯ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ ಅಂತ ಅವ್ರಿಗೆ ಹಾರೈಸ್ತೀನಿ. ಅವರ ಸ್ನೇಹಿತರ ತಂಡ ಅವ್ರ ಜೊತೆಗೂಡಿ ಈ ಒಂದು ಕಾರ್ಯದಲ್ಲಿ ಅವ್ರಿಗೆ ಹೆಗಲ್ಗೆ ಹೆಗಲು ಕೊಟ್ಟು ಈ ಸಂಸ್ಥೆ ಸ್ಥಾಪನೆ ಮಾಡೋದು ಸಣ್ಣ ಕೆಲಸ ಅಲ್ಲ. ಅದು ಒಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಸಂಸ್ಥೆ ಪ್ರಾರಂಭ ಮಾಡಿ ಇಷ್ಟು ವಿಜೃಂಭಣೆಯಿಂದ ಒಂದು ಈ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡೋದು ಸಣ್ಣ ಕೆಲಸ ಅಲ್ಲ. ಸಾಹೇಬ್ರು ನಾನು ಮಾತಾಡ್ತಿರ್ಬೇಕಾದ್ರೆ ಹೇಳ್ತಿರು, ಅವ್ರಿಗೇನೋ ಇಲ್ಲಿ ಬೆಂಗಳೂರಾರು ಮಾಡಿದ್ರೆ ಒಳ್ಳೆ ಸಂಪಾದನೆ ಐತೆ ಕಣೋ, ನಿಮ್ಮೂರ್ಲಿ ಮಾಡೋನೆ ಏನೋ ಅದು ಅವ್ರಿಗೆ ಏನಾದದು ಅಂದ್ರು. ನಾನು ಒಂದನ್ನ ಹೇಳ್ದೆ ನೋಡಿ, ಹಣಕ್ಕಿನ್ನ ಈ ಧರ್ಮ ಶಿಕ್ಷಣದ ಒಂದು ದಾನವನ್ನ ಮಾಡ್ತಾ ಇದ್ರಲ್ಲ, ಆ ದಾನ ಮಾಡ್ತಿರೋದಕ್ಕೆ ಈ ಜೀವನದ ಈ ಹುಟ್ಟಿಗೆ, ಅದರಲ್ಲೂ ತನ್ನ ಹುಟ್ಟೂರಿಗೆ ತನ್ನ ಋಣ ತೀರಿಸ್ತಾ ಇರೋಂಥ ಜವಾಬ್ದಾರಿ ಇದೆಯಲ್ಲ, ಅದು ಭಗವಂತನ ಸೇವೆ ಅನ್ನೋದನ್ನ ನಾನು ನೆನ್ಸ್ಕೊಂಡು ಇವತ್ತು ಈ ಸಂಸ್ಥೆ ಇನ್ನಷ್ಟು ವೃದ್ಧಿ ಆಗ್ಲಿ, ಗ್ರಾಮೀಣ ಸೇವೆಯಲ್ಲಿ ಯಶಸ್ಸನ್ನ ಪಡೀಲಿ. ಅದೇ ರೀತಿ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳೇ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ Mandya ಜಿಲ್ಲೆಯ ಪ್ರಥಮ ಮಳವಳ್ಳಿ ತಾಲೂಕಿನ ಗ್ರಾಮೀಣ ಸರ್ಕಾರಿ ಶಾಲೆಗಳ ಪ್ರತಿಯೊಂದು ಶಾಲೆಗಳಿಗೂ ಕೂಡ ಡಿಜಿಟಲ್ ಟಚ್ ಅನ್ನ ಕೊಟ್ಟು ಡಿಜಿಟಲ್ ಮಾಧ್ಯಮದ ಮುಖಾಂತರ ಇವತ್ತು ನಾನು ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನ ಪೂರೈಸಿದ್ದೇನೆ ಅನ್ನೋದನ್ನ ಅಧಿಕೃತವಾಗಿ ನಿಮ್ಮ ಮುಂದೆ ವರದಿಯನ್ನ ನೀಡ್ತಾ ಇದ್ದೇನೆ. ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿಯೊಂದು ಕ್ಲಸ್ಟರ್ಗೂ ಮಲ್ಟಿಮೀಡಿಯಾ ಸೆಂಟರ್ನು ಕೂಡ ಕೊಟ್ಟು ಖಾಸಗಿ ಶಾಲೆಗಳ ರೀತಿನಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಿರೋ ರೀತಿಯಲ್ಲಿ ಜವಾಬ್ದಾರಿನ ನಿರ್ವಹಿಸ್ತಾ ಇದ್ದೀನಿ ಅಂತ ತಿಳಿಸ್ತಾ, ಹೆಚ್ಚು ವಿಚಾರ ಬೇರೆ ವೇದಿಕೆಗಳು ಮಾತಾಡೋದು, ಇದು ಖಾಸಗಿ ಕಾರ್ಯಕ್ರಮ, ಒಂದು ಶಾಲಾ ಕಾರ್ಯಕ್ರಮ. ಆದ್ರಿಂದ ಈ ಸಂಸ್ಥೆಯ ಆಡಳಿತ ಮಂಡಳಿ ವಿಶೇಷವಾಗಿ ರಾಮಕೃಷ್ಣ ಅವ್ರಿಗೆ ಅವರ ತಂದೆ ತಾಯಿಯ ನೆನಪಿನಲ್ಲಿ ಸ್ಥಾಪಿಸಿರ್ತಕ್ಕಂಥ ಈ ಸಂಸ್ಥೆ ಇನ್ನಷ್ಟು ಬೆಳೀಲಿ, ಅವ್ರಿಗೆ ಹೆಚ್ಚಿನ ರೀತಿಯನ್ನ ಶಕ್ತಿಯನ್ನ ಭಗವಂತ ನೀಡ್ಲಿ ಅಂತ ಶುಭವನ್ನ ಕೋರಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ.
ಈ ಕಾರ್ಯಕ್ರಮದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮಠದ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ, ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ಹಾಗೂ ಕೃಷಿ ಸಚಿವರಾಗಿರುವಂಥ ಚೆಲುವರಾಯಸ್ವಾಮಿ, ಮಳವಳ್ಳಿ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ, ಶಾಸಕರಾದ ಎಚ್ ಡಿ ರಂಗನಾಥ್, ಕೆ ಉದಯ್, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಬಿಎಂ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಶಂಕರಲಿಂಗೇಗೌಡ, ಕಾರ್ಯದರ್ಶಿ ಎಂ ರಾಮಕೃಷ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.